ಮಲ್ಲಿ, ನೀನು ನಮ್ಮನೆವರೆಗೂ ಬಂದಿದೀಯಾ? ಏನ್ ವಿಶೇಷ ಹೇಳು, ಏನ್ ಬಂದಿದ್ ಸಮಾಚಾರ? ಅದು ಪುಟ್ಟಿ ಅಕ್ಕ, ನೀವು ಬಾಣ್ತಿ ಅಲ್ವಾ, ಹಂಗಾಗಿ ನೀವು ಎಂಗೇಜ್ಮೆಂಟು, ಹಲ್ದಿ, ಮೆಹಂದಿ ಯಾವ ಫಂಕ್ಷನ್ ಅಟೆಂಡ್ ಮಾಡಿಲ್ಲ ಅಲ್ವಾ? ಅದಕ್ಕೆ ನಿಮ್ಮನ್ನ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಮಾತಾಡಿಸ್ಕೊಂಡು ಹೋಗಕ್ಕಷ್ಟೇ ಅಲ್ಲ, ನಿಮಗೆ ಸ್ಯಾರಿ ಗಿಫ್ಟ್ ಕೂಡ ಕೊಟ್ಟು ಹೋಗೋಣ ಅಂತ ಬಂದೆ. ಮದ್ವೆಗೆ ನೀವು ಮಿಸ್ ಮಾಡ್ದಂಗೆ ಬರಲೇಬೇಕು. ಮದ್ವೆ ಕಾರ್ಡ್ನು ಕೂಡ ತಗೊಂಡ್ಬರ್ತಿದ್ದೆ ನಾನು, ಆದ್ರೆ ಮದ್ವೆ ಕಾರ್ಡ್ ಇನ್ನೂ ಪ್ರಿಂಟ್ ಆಗಿ ಮನೆಗೆ ಬಂದಿರಲಿಲ್ಲ. ಹಾಗಾಗಿ ನಿಮ್ಮೆಲ್ಲರಿಗೂ ರೇಷ್ಮೆ ಸೀರೆ ತಂದಿದೀವಲ್ವಾ, ಅದನ್ನ ಕೊಟ್ಟು ಮಿಸ್ ಮಾಡ್ದಂಗೆ ಪುಟ್ಟಿ ಅಕ್ಕ ಮದ್ವೆಗೆ ಅಟೆಂಡ್ ಮಾಡಲೇಬೇಕು ಅಂತ ಹೇಳಕ್ ಬಂದೆ. ಪುಟ್ಟಿ ಅಕ್ಕ, ನಿಮ್ಮನ್ನ ನಾವೆಲ್ಲ ಫಂಕ್ಷನ್ ಅಲ್ಲೂ ತುಂಬಾ ಮಿಸ್ ಮಾಡ್ಕೊಂಡ್ವಿ. ನೀವು ಮದ್ವೆ ಫಂಕ್ಷನ್ ಅಲ್ಲಿ ಇರ್ಲೇಬೇಕು ಆಯ್ತಾ? ಪ್ಲೀಸ್ ಈ ಸಲ ಮಾತ್ರ ಮಿಸ್ ಮಾಡಬೇಡಿ. ಪಾಪುನು ರೆಡಿ ಮಾಡ್ಕೊಂಡು ನೀವು ಕೂಡ ಬಂದ್ಬಿಡಿ ಆಯ್ತಾ? ಅಯ್ಯೋ ನಿನ್ನ, ಅಷ್ಟೇ ತಾನೇ, ನೀನ್ ಸೀರೆನ ತಮಣಿ ಹತ್ರನೂ ಕೊಟ್ಟು ಕಳಿಸ್ಬೋದಿತ್ತು. ನಾನ್ ಖಂಡಿತ ಮದ್ವೆ ಫಂಕ್ಷನ್ ಅಂತೂ ಮಿಸ್ ಮಾಡಲ್ಲ. ಹಲ್ದಿ, ಮೆಹಂದಿ, ಎಂಗೇಜ್ಮೆಂಟ್ನ ಮಿಸ್ ಮಾಡಿದೆ. ಯಾಕೆ ಅಂದ್ರೆ ಪಾಪುಗೆ ತುಂಬಾ ಶೀತ, ಕೆಮ್ಮು, ಜ್ವರ ಆಗಿತ್ತ. ಆ ಜ್ವರದ ಮಗುನ ಫಂಕ್ಷನಿಗೆ ಕರ್ಕೊಂಬರಕ್ಕೆ ಕಷ್ಟ ಆಗುತ್ತೆ ಅಂತ ನಾನು ಬರ್ಲಿಲ್ಲ. ಆದ್ರೆ ಮದ್ವೆಗೆ ನಾನು ಖಂಡಿತ ಮಿಸ್ ಮಾಡಲ್ಲ. ನೀನ್ ಈ ತರ ರಿಸ್ಕ್ ತಗೊಂಡು ನಿಮ್ಮನೆಯಿಂದ ಇಲ್ಲಿವರೆಗೂ ಬರೋದೇನ್ ಬೇಡದಿತ್ತು. ಹಾಗಂತ ಬರ್ಬೇಡ ಅಂತ ಹೇಳ್ತಿಲ್ಲ, ನಿನಗೆ ತುಂಬಾ ಕಷ್ಟ ಆಗುತ್ತೇನೋ ಅಂತ. ಯಾವಾಗ್ಲೂ ಆರಾಮಾಗಿ ನಿಮ್ಮಪ್ಪ ಕಟ್ಟಿರೋ ಅರಮನೇಲಿ ಇರೋಳು ನೀನು, ಅಂತ ದೊಡ್ಡ ಬಂಗ್ಲೆಲಿದ್ದವಳು ಇಲ್ಲಿ ನಮಗೋಸ್ಕರ ಬಂದಿದೀಯಾ ಅಂದ್ರೆ ನೋಡಕ್ ಸ್ವಲ್ಪ ಕಷ್ಟ ಆಗ್ತಿದೆ ಅಷ್ಟೇ. ನೀನ್ ಕಷ್ಟ ತಗೋಬೇಡ ಮಲ್ಲಿ. ಮಲ್ಲಿ ಅಂತೆ ಮಲ್ಲಿ, ಮಲ್ಲಿ ಅಲ್ಲ ಇವಳು, ಹುಟ್ಟು ಮಲ್ಲಿ. ಪುಟ್ಟಿ ಅಕ್ಕ ಯಾವಾಗ್ಲೂ ನನ್ನನ್ನು ವಹಿಸ್ಕೊಂತಿದ್ರು, ನನ್ ಪರನೇ ಇರ್ತಿದ್ರು. ಇವಾಗ ಇವರು ಬದಲಾಗೋಗ್ಬಿಟ್ರು. ಮಲ್ಲಿ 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 ಅಂತ ಹೆಂಗ್ ಮಾತಾಡಿಸ್ತಿದ್ದಾರೆ. ಅವಾಗ ಪಿಂಕಿ ಪಿಂಕಿ ಬಾ ಪಿಂಕಿ ಕುತ್ಕೊಳ್ಳೆ, ಕಾಫಿ ಕುಡಿತೀಯಾ, ತಿಂಡಿ ಕೊಡ್ಲಾ ಅಂತ ನನ್ನನ್ನು ಎಷ್ಟು ಚೆನ್ನಾಗಿ ಮಾತಾಡಿಸ್ತಿದ್ರು. ಇವಾಗ ನನಗೆ ವ್ಯಾಲ್ಯೂನೇ ಇಲ್ಲ, ನನ್ನನ್ನು ಮಾತಾಡ್ಸೋದು ಇಲ್ಲ, ನನ್ನ ಕಡೆ ತಿರ್ಗು ನೋಡಲ್ಲ ಇವಾಗ ಯಾರೂನು. ಅದ್ರಲ್ಲೂ ಪುಟ್ಟಿ ಅಕ್ಕ ಈ ತರ ಚೇಂಜ್ ಆಗ್ತಾರೆ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ಛೇ, ನಂಗಂತೂ ಬೇಜಾರಾಗ್ತಿದೆ. ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಈ ಮಲ್ಲಿ ಮಲ್ಲಿಗೆ. ಬಾ ಮಲ್ಲಿ, ನಿಂತ್ಕೊಂಡೇ ಇದೆಯಲ್ಲ, ಬಾ ಒಳಗಡೆ ಸೋಫಾ ಮೇಲೆ ಕುತ್ಕೋ ಬಾ. ನಿನಗೆ ತುಂಬಾ ಹೊತ್ತು ನಿಂತು ಅಭ್ಯಾಸ ಇಲ್ಲ ಅನ್ಸುತ್ತೆ, ಕಾಲ್ ನೋವಾಗುತ್ತೆ ಮಲ್ಲಿ, ಬಾ ಕುತ್ಕೋ ಬಾ ಒಳಗಡೆ. ಕಾಲ್ ಬೇರೆ ನೋವಾಗುತ್ತೆ ಈ ಕಳ್ಳೌಡಿಗೆ, ಸೊಂಟ ಮುರಿಬೇಕು ಇವಳ್ದು. ಪರವಾಗಿಲ್ಲ ಪುಟ್ಟಿ ಅಕ್ಕ, ನನಗೆ ಅಭ್ಯಾಸ ಇದೆ ನಿಂತು. ಬನ್ನಿ ತಗೊಳ್ಳಿ ಬಟ್ಟೆನ, ನಾನು ನಿಮ್ಗಳಿಗೋಸ್ಕರ ಬಟ್ಟೆ ತಂದಿದ್ದೀನಿ. ಇದು ಪ್ಯೂರ್ ರೇಷ್ಮೆ ಸಿಲ್ಕ್ ಸ್ಯಾರಿ. ನಾನು ಅಮ್ಮ ಎಲ್ಲರೂ ಚೆನ್ನೈಗೆ ಹೋಗಿದ್ವಿ, ಚೆನ್ನೈ ಸಿಲ್ಕ್ ತರಕ್ಕೋಸ್ಕರ. ನಿಮ್ಗಳಿಗೋಸ್ಕರ ಬೆಸ್ಟ್ ಸೀರೆ ತಂದಿದ್ದೀನಿ. ನೀವು ಮೂರು ಜನನೂ ತಗೊಳ್ಳಿ. ಇದ್ರಲ್ಲಿ ಯಾವ ಯಾವ ಕಲರ್ ಇಷ್ಟ ಆಗುತ್ತೆ ಅಂತ ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲ ಸ್ಯಾರಿನೂ ಒಂದೇ ರೇಟ್ ಇದೆ, ಹಾಗಾಗಿ ಯಾರು ತಗೊಂಡ್ರು ತೊಂದರೆ ಇಲ್ಲ. ನೀವೇ ಯಾವ ಕಲರ್ ಸೆಲೆಕ್ಟ್ ಆಗಬೇಕು ಅಂತ ನೋಡ್ಕೊಂಡು ತಗೊಳ್ಳಿ ಆಯ್ತಾ? ಅಯ್ಯಯ್ಯೋ, ಏನ್ ಸಂಸ್ಕಾರ, ಏನ್ ಸಂಸ್ಕಾರ! ನಿಮ್ಮಮ್ಮ ಒಳ್ಳೆ ಸಂಸ್ಕಾರ ಕಳ್ಸಿದಾಳೆ ಕಣವ ಮಲ್ಲಿ. ಅಷ್ಟು ಕೋಟ್ಯಾಧಿಪತಿ ಮಗಳಾಗಿದ್ರು ಒಂಚೂರೂ ಜಂಬ ಇಲ್ಲ. ಸೀರೆನಾ?
ಡ್ರೈವರ್ ಹತ್ರನೋ ತಮಣಿ ಹತ್ರನೋ ಕೊಟ್ಟು ಕಳಿಸ್ಬೋದಿತ್ತು. ನೀನೇ ಪ್ರೀತಿಯಿಂದ ಇಲ್ಲಿವರೆಗೂ ಕೊಡಕ್ ಬಂದಿದೀಯಲ್ಲ, ನಂಗಂತೂ ಬಹಳ ಖುಷಿ ಆಯ್ತು. ನೀನ್ ನನ್ನ ಸೊಸೆ ಆದ್ರೆ ಅದು ನಂದು ಅದೃಷ್ಟ ಕಣಮ್ಮ ಮಲ್ಲಿ. ಇರ್ಲಿ ಆಂಟಿ, ನನಗಂತೂ ನಿಮ್ಗಳನ್ನೆಲ್ಲ ಇಲ್ಲೇ ಬಂದು ಮೀಟ್ ಆಗಿ ತುಂಬಾ ಖುಷಿ ಆಯ್ತು. ತಗೊಳ್ಳಿ ಸೀರೆನ. ಓ ಮಲ್ಲಿ, ಓ ನಿನ್ ಬ್ಯಾಗ್ ಬಹಳ ಚೆನ್ನಾಗಿದೆ ಕಣಮ್ಮ. ಇದೇ ತರ same to same ditto ditto ಪರ್ಸನ್ನ ನಾನು ಹೋದ ವಾರ ಜಾತ್ರೆಯಲ್ಲಿ ನೋಡಿದ್ನಾ. ಅಯ್ಯೋ, ಆ ಬಡ್ಡಿ ಮಗ ಒಂದು 50 ರೂಪಾಯಿ ಕಮ್ಮಿ ಮಾಡ್ಕೊಡಪ್ಪ ಅಂತ ಹೇಳಿದ್ರೆ ಕಮ್ಮಿನೇ ಮಾಡಂಗಿಲ್ಲ. 300 ರೂಪಾಯಿ ಹೇಳ್ದ. 200 ಕೊಡು ಅಂದ್ರೆ ನನ್ನ ಮಾತೆ ಕೇಳಲಿಲ್ಲ. ಹೋಗ್ಲಿ, ಕೊನೇ ಮಾತು, ನಂಗೂ ಬೇಡ ನಿಂಗೂ ಬೇಡ, 250 ಕೊಡೋ, ನಿನ್ ರಾವಡ್ಯಾ ಕೊಟ್ಬಿಡು ಅತ್ಲಾಗಿ, ನಂಗೆ ಇಷ್ಟ ಆಗಿದೆ ಸೇಮ್ ಟು ಸೇಮ್ ಬ್ಯಾಗು ಅಂತ ಹೇಳಿದ್ರೆ ಆ ಬಡ್ಡಿ ಮಗ ಕೊಡ್ಲಿಲ್ಲ ಕಣವ ಮಲ್ಲಿ. ಅಯ್ಯೋ, ನನಗಂತೂ ಆ ಕಂಜೂಸ್ ವಯ್ಯ 1 ರೂಪಾಯಿನೂ ಕಮ್ಮಿ ಮಾಡಲಿಲ್ಲ. ಅಯ್ಯೋ, ನೀನು ಅಲ್ಲಿಂದನೇ ತಗೊಬಂದ, ನೀನ್ ನೋಡಕ್ ಒಂಚೂರುನು ಚೌಕಾಸಿನೇ ಮಾಡಿರಲ್ಲ. ಅವಯ್ಯ 300 ಕೇಳಿರ್ ನೀನ್ 300 ಕೊಟ್ಟು ತಗ ಬಂದಿರ್ತೀಯ ಅಲ್ವಾ? ಒಂಥರ ಚೆನ್ನಾಗಿತ್ತು ತಗ, ನಂಗೂ ಈ ಬ್ಯಾಗು ತುಂಬಾ ಇಷ್ಟ ಆಗಿತ್ತು. ಎಂತ 10-20 ರೂಪಾಯಿ ಬುಟ್ನಾ ಇಲ್ಲ 300 ರೂಪಾಯಿ ಕೊಟ್ಟು ತಗ ಬಂದ ನೀನು? ಇನ್ಮೇಲೆ ಬಾರ್ಗಿನ್ ಗಿರ್ಗಿನ್ ಎಲ್ಲ ಮಾಡೋದ್ ಕಲಿಬೇಕು, ದುಡ್ಡು ದುಂದು ವೆಚ್ಚ ಮಾಡಬಾರ್ದು ಕಣಮ್ಮ. ಸುಬ್ಬಿ ಆಂಟಿ, ಇದು ನಾನು ಜಾತ್ರೆಲಿ ತಗೊಂಡಿದ್ದ ಬ್ಯಾಗ್ ಅಲ್ಲ, ಶೋರೂಮ್ ಅಲ್ಲಿ ತಗೊಂಡಿರೋ ಬ್ಯಾಗು. ಓ ಶೋರೂಮ್ ಅಲ್ಲ, ಓ ಹಂಗಾರ್ ಬಿಡು, ಗೊತ್ತಾಯ್ತು. ಒಂದ್ 20-25% ಟ್ಯಾಕ್ಸ್ ಹಾಕ್ಬಿಟ್ಟು ಜಡ್ದಿರ್ತಾರೆ ಹಂಗೆ. 100 ರೂಪಾಯಿ ಎಕ್ಸ್ಟ್ರಾ ಇಸ್ಕೊಂಡಿರ್ತಾರೆ ಟ್ಯಾಕ್ಸು ಪ್ಯಾಕ್ಸು ಅಂತ ಹೇಳ್ಬಿಟ್ಟು. ನಿಜ ತಾನೇ? ಒಂದು 400-450 ರೂಪಾಯಿ ಅಷ್ಟೇ ಈ ಬ್ಯಾಗಿಗೆ ಶೋರೂಮಲ್ಲಿ. ಏ ಜಾತ್ರೆಯಲ್ಲಿ 300 ರೂಪಾಯಿ ಅಂದ್ರೆ ಟ್ಯಾಕ್ಸ್ ಎಲ್ಲ ಅಂಗಡಿ ಶೋರೂಮಲ್ಲಿ ಇಟ್ಬಿಡ್ತಾರೆ ಶೋಕೇಸಲ್ಲಿ. ಎಷ್ಟು ಕೊಟ್ಟೆ? 400 450? <laughs> ಸುಬ್ಬಿ ಆಂಟಿ, ಇದಕ್ಕೆ 450 ಅಲ್ಲ, ಅದಕ್ಕೊಂದು ಝೀರೋ ಸೇರಿಸಿ 4,500 ರೂಪಾಯಿ ಇದಕ್ಕೆ. ಇದು ಯಾವ ಬ್ರ್ಯಾಂಡ್ ಗೊತ್ತಾ? ಲಿವೈಸ್ ಬ್ರ್ಯಾಂಡು. ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ ಅಷ್ಟೇ. 4,500 ಕೊಟ್ಟು ತಗೊಂಡೆ ನಾನು ಇದಕ್ಕೆ. ಓ ದೇವ್ರೇ, ಅಬಾಬಾಬಾಬಾ, 4,500 ಕೊಟ್ಟು ಈ ಪುಟ್ಗೋಸಿ ಬ್ಯಾಗ್ ತಗೊಂಡೇನಮ್ಮ ಮಲ್ಲಿ ನೀನು? ಅಯ್ಯೋ ಶಂಭುಲಿಂಗ, ನಾನು ಅತ್ಲಾಗ 300 ರೂಪಾಯಿ ಕೊಟ್ಟರು ಪರವಾಗಿರ್ಲಿಲ್ಲ, ಆ ಬ್ಯಾಗ್ ತಗೊಬಿಡ್ಬೇಕಿತ್ತು. ಸೇಮ್ ಟು ಸೇಮ್ ಡಿಟ್ಟೋ ಇತ್ತು. ಅಯ್ಯೋ, ಬರೀ 300 ರೂಪಾಯಿ. ಅಯ್ಯೋ, ನೀನು ಹೋಗಿ 4,500 ರೂಪಾಯಿ ಕೊಟ್ಟಿದೀಯಲ್ಲಮ್ಮ ಮಲ್ಲಿ, ನಿಂಗೆ ಏನಾಯ್ತಮ್ಮ? ಅಯ್ಯೋ, ನೀನು ಇನ್ನೊಂದ್ಸಲ ಆ ಶಾಪಿಂಗ್ ಮಾಲ್ ಅಂತೆ ಶೋರೂಮ್ಗೆಲ್ಲ ಹೋಗ್ಲೇಬೇಡ. ನಾನು ನಿನ್ನನ್ನು ಸಂತೆ ಮತ್ತೆ ಜಾತ್ರೆಗೆ ಕರ್ಕೊಂಡು ಹೋಗ್ತೀನಿ. ನೀನು ಏನೇನು ದೊಡ್ಡ ಶೋರೂಮಲ್ಲೆಲ್ಲ ನೋಡ್ತೀಯಲ್ಲ, 4,500, 5,000, 6,000 ರೂಪಾಯಿ ಬಟ್ಟೆ, ಬ್ಯಾಗು, ಚಪ್ಪಲಿ ಪ್ರತಿಯೊಂದು 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, ಹೆಚ್ಚು ಅಂದರೆ 350 ರೂಪಾಯಿ ಅಷ್ಟೇಯ. ಯಾವ ಬ್ಯಾಗ್ ತಗ 300 ರೂಪಾಯಿ, ಯಾವ ಚಪ್ಪಲಿ ತಗ 100 ರೂಪಾಯಿ. ತಗೊಂಡ್ ಪಟ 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 ಅಂತ ಯಾರಿಗೆ ಹೊಡೆದ್ರು ಕೆನ್ನೆ ಕಿತ್ತೋಗುತ್ತೆ ಹೊರತು ಬ್ಯಾಗ್ ಅಂತೂ ಕಿತ್ತೋಗಲ್ಲ ಕಣಮ್ಮ, ಚಪ್ಪಲಿ ಸಮೇತ ಕಿತ್ತೋಗಲ್ಲ. ಇನ್ನೊಂದ್ಸಲ ನೀ ಶೋರೂಮ್ಗೆ ಹೋಗ್ಬೇಡ, ನನ್ನೊಟ್ಟಿಗೆ ಬಾ, ನಾನು ನಿಂಗೆ ಕೊಡಿಸ್ತೀನಿ ಕಡಿಮೆ ಕಡಿಮೆ ರೇಟಲ್ಲಿ ಚಪ್ಪಲಿ, ಬಟ್ಟೆ, ಬ್ಯಾಗ್ ಎಲ್ಲ. ಅಯ್ಯೋ, 100, 200 ರೂಪಾಯಿ, 300 ರೂಪಾಯಿ ನಂತವನ್ನೆಲ್ಲ ನೀನು ಸಾವಿರ ಸಾವಿರ ಗಟ್ಟಲೆ ಕೊಟ್ಬಿಟ್ಟು ತಗೊಂಡ್ರೆ ಏನಾಗಬೇಕು ಕತೆ? ಆ ಬಡ್ಡಿ ಮಕ್ಕಳು ಒಂದಕ್ಕೊಂದು ರೇಟು ಹಾಕ್ಬಿಟ್ಟು ಅಂಗಡಿ ಬಾಡಿಗೆ, ಅಂಗಡಿದ ಈ ಚಾರ್ಜಸ್ ಎಲ್ಲ ಬಟ್ಟೆ ಮೇಲೆ ಹಾಕಿ, ಚಪ್ಪಲಿ ಮೇಲೆ, ಬ್ಯಾಗ್ ಮೇಲೆ ಹಾಕಿ ಜಡಿತಾರಂಗೆ. ನೀವುಗಳು ದುಡ್ಡಿರೋರು ಸುಮ್ಮನೆ ಮೋಸ ಹೋಗ್ಬಿಡ್ತೀರಾ. ಸಂತೆ ಜಾತ್ರೆಗೆ ನೆಕ್ಸ್ಟ್ ಟೈಮ್ ನನ್ನ ಜೊತೆ ಬಾ, ಆಯ್ತಾ? <laughs> ಸರಿ ಆಂಟಿ, ಆಯ್ತು. ನೀವುಗಳು ಸೀರೆ ನೋಡ್ಕೊಳ್ಳಿ, ಇಷ್ಟ ಆಗುತ್ತೆ ಅನ್ಸುತ್ತೆ. ನಾನೇನು ಹೋಗಿ ಬರ್ತೀನಿ, ಆಯ್ತಾ? ಸರಿ ಕಣಮ್ಮ, ಆಯ್ತು. ಬಡವ್ರ ಮನೆಗೆ ಸೌಭಾಗ್ಯನೇ ಬಂದಂಗಾಯ್ತು ನೀನ್ ಬಂದಿದ್ದು. ಹೋಗ್ಬಾ, ಹುಷಾರಾಗಿ ಹೋಗು, ಆಯ್ತಾ?
ಸರಿ ಆಂಟಿ, ಆಯ್ತು, ನಾನು ಹುಷಾರಾಗಿ ಹೋಗ್ತೀನಿ.
ಅಂತ ಮಲ್ಲಿ, ಏ ಆಂಟಿ ಗಿಂಟಿ ಅಂತೆಲ್ಲ ಕರಿಬೇಡ ಕಣಮ್ಮ. ನಾನು ನಿನ್ನ ಅತ್ತೆ ಆಗೊಳ್ತಾನೆ. ಅತ್ತೆ, ಅತ್ತೆಮ್ಮ, ಅತ್ತೆ ಅಂತ ಪ್ರೀತಿಯಿಂದ ಕರಿಬೇಕು, ಆಯ್ತಾ?
ಸರಿ ಅತ್ತೆ, ಆಯ್ತು, ನಾನು ಹೋಗಿ ಬರ್ತೀನಿ. ಹಾಗಂತ ಅತ್ತೆ, ನಿಮಗೆ ಈ ಬ್ಯಾಗ್ ತುಂಬಾ ಇಷ್ಟ ಆಗಿದೆ ಅಲ್ವಾ? ತಗೊಳ್ಳಿ, ನೀವು ಈ ಬ್ಯಾಗ್ ಇಟ್ಕೊಳ್ಳಿ.
ಅಯ್ಯೋ ದೇವ್ರೆ, ಬೇಡ ಕಣಮ್ಮ, ಬೇಡ. 300 ರೂಪಾಯಿ ಕೊಟ್ಟು ತಗೊಂಡಿದ್ದಿದ್ರೆ ಇಸ್ಕೊಬಿಡ್ತಿದ್ದೆ. 4,500 ರೂಪಾಯಿ ಬ್ಯಾಗು, 4,500 ರೂಪಾಯಿ ಏನೆಲ್ಲ ಬರುತ್ತೆ ಗೊತ್ತಾ? ಹೊತ್ತು ಬ್ಯಾಗು, ನಾಲ್ಕು ಚಪ್ಪಲಿ ಬತ್ತಾವ ಬೇಕಂದ್ರೆ. ನೀನು ಅದನ್ನ ತಗೊಂಡೋಗಿ ಅಷ್ಟೊಂದು ಕಾಸ್ಟ್ಲಿ ಕೊಟ್ಟು ತಗೊಂಡಿಯಲ್ಲ ದೇವ್ರೆ, ನಂಗಂತೂ ಈ ಬ್ಯಾಗ್ ಬೇಡ, ನೀನೇ ತಗೊಂಡೋಗಮ್ಮ.
4,500 ಆದ್ರೇನು, 40,000 ಆದ್ರೇನು, ನೀವು ತುಂಬಾ ಇಷ್ಟಪಟ್ಟಿದ್ದೀರಾ ತಾನೇ? ಪ್ಲೀಸ್ ಇದನ್ನ ನೀವೇ ಇಟ್ಕೊಳ್ಳಿ. ನೀವು ನಿಮಗೆ ಖುಷಿ ಆಗುತ್ತೆ ಅಂದ್ರೆ ನನಗೂ ಖುಷಿ ಆಗುತ್ತೆ. ನಾನು ಹೋಗಿ ಬರ್ತೀನಿ ಆಯ್ತಾ? ಹೋಗಿ ಬರ್ತೀನಿ ಪುಟ್ಟಿ ಅಕ್ಕ, ಹೋಗಿ ಬರ್ತೀನಿ ಅತ್ತೆ. ಓ ಪುಟಾಣಿ, ಹೋಗಿ ಬರ್ತೀನಿ ಕಣೋ, ಮುದ್ದಾಗಿದ್ದಾನೆ ನಿಮ್ಮ ಮಗು. ಪುಟ್ಟಿ ಅಕ್ಕ, ಹೋಗಿ ಬರ್ತೀನಿ ಆಯ್ತಾ? ಪಿಂಕಿ ಅಕ್ಕ, ಹೋಗಿ ಬರ್ತೀನಿ. ನಿಮ್ಗೆ ಯಾವ ಸೀರೆ ಇಷ್ಟ ಆಗುತ್ತೆ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ ಆಯ್ತಾ? ನಾನು ಬರ್ತೀನಿ. ಸರಿ ಮಲ್ಲಿ, ಹೋಗು, ಬಾಯ್.
ಅಯ್ಯೋ ದೇವ್ರೆ, ಹೋದ್ಲಾ? ಅಯ್ಯೋ ಭಗವಂತ, 4,500 ರೂಪಾಯಿ ಬ್ಯಾಗ್ ಕೊಟ್ಟೋದ್ಲಲ್ಲಪ್ಪ. ಎಂತ ಒಳ್ಳೆ ಗುಣ, ಎಂತ ಒಳ್ಳೆ ಗುಣ.
ಅಮ್ಮ, ನಿನಗೆ ಬ್ಯಾಗ್ ಇಷ್ಟ ಆಯ್ತು ತಾನೆ? ಅದಕ್ಕೆ ನಿನ್ ಸೊಸೆ ಕೊಟ್ಟೋಗಿದ್ದಾಳೆ ನೋಡು. ಅವಳಿಗೆಲ್ಲ ದುಡ್ಡಿಗೆ ಲೆಕ್ಕಕ್ಕಿಲ್ಲ ಬಿಡು. 4,500 ಆದ್ರೇನು, 40,000 ಆದ್ರೇನು, ನಿಮಗೆ ಇಷ್ಟ ಆದ್ರೆ ಇಟ್ಕೊಳ್ಳಿ ಅಂತ ಹೇಳೋಗಿಲ್ವಾ? ಎಂಜಾಯ್ ಮಾಡು. ಈ ಬ್ಯಾಗ್ನೇ ಮದ್ವೆಲಿ ಇಟ್ಕೊಂಡು ಓಡಾಡು, ಮಸ್ತಿ ಮಾಡು ನೀನು.
ಅಯ್ಯೋ ಸುಮ್ಮನಿರವ ಪುಟ್ಟಿ. ಆ ಮಲ್ಲಿ ಈ ಬ್ಯಾಗಿಗೆ 4,500 ಕೊಟ್ಟಿದ್ರೇನು, ಆದರೆ ಊರ್ ಜನಗಳಿಗೆಲ್ಲ ಗೊತ್ತು ಇದೇ ಥರದ ಬ್ಯಾಗು ಜಾತ್ರೆಲಿತ್ತು, ಇದು 300 ರೂಪಾಯಿ ರೇಟಿಂದು ಅಂತ. ಯಾರಿಗಾರು ಇದು 4,500ದ್ದು ಅಂತ ಹೇಳಿದ್ರೆ ಯಾವನಾದ್ರೂ ನಂಬ್ತಾನ? ಆ ಮಲ್ಲಿ ಅವ್ರ ಅಪ್ಪ ಕೋಟಿಗಿದ್ದಾನೆ, ಅವಳು ತಗೊಂಡ್ಲು ಅಂದ್ರೆ ಯಾರು ಬೇಕಾದ್ರೆ ನಂಬ್ತೀನಿ, ನಂಬ್ತಾರೆ. ಅವಳು 4,500 ರೂಪಾಯಿ ಕೊಟ್ಟು ತಗೊಂಡಿದ್ದಾಳೆ ನಿಜನೇ. ಇದನ್ನ ಬೇರೆ ಯಾರಿಗಾದ್ರೂ ನಾನು 4,500 ರೂಪಾಯಿ ಕೊಟ್ಟು ತಗೊಂಡೆ ಅಂದ್ರೆ ಯಾವನು ನಂಬಲ್ಲ ತಗ. ಅಯ್ಯೋ ಬಿಡು, ಏನೋ ಇಷ್ಟ ಆಯ್ತು ಅಂತ ಇಟ್ಕೊಂತೀನಿ ಅತ್ಲಾಗ ಬ್ಯಾಗನ್ನ. ನೋಡಿದ್ರೆ ಮರ್ರೆ ಹೆಂಗ್ ಸಮಾಚಾರ ಅಂತ. ಪಾಪ ಮಲ್ಲಿ ಬಟ್ಟೆ ಕೊಡಕ್ಕೆ ಅಂತ ಬಂದಿದ್ದಾಳೆ. ಈ ಬಟ್ಟೆ ಎಲ್ಲ ನಾಳೆ ಉಟ್ಟು ತೊಟ್ಟು ನೋಡ್ಬೇಕು ನಾವು. ಮದ್ವೆಗೆ ತುಂಬಾ ತಯಾರಿ ನಡೀತಿದೆ ನಮ್ಮ ತಮಣಿದು ಮತ್ತೆ ಮಲ್ಲಿದು ಮದ್ವೆ. ನೋಡೋಕೆ ಮತ್ತೆ ಮದ್ವೆಗೆ ಬರೋದನ್ನ ಮರಿಬೇಡಿ ಆಯ್ತಾ? ಎಲ್ಲರೂ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. ಚುಪ್ಪಿಸ್ ಕಾರ್ಟೂನ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.